ಚಿಕ್ಕಮಂಗ್ಳೂರಾ? ಬನ್ನಿ ಯಾರು.
ಅಲ್ಲಿ ಅಲ್ಲಿ ಹಂಗೆ ತಗೊಳ್ಳಿ ಅದು.
ಹಾಂ, ಎಷ್ಟಲ್ಲೂ ನಿಂತ್ಕೊಳ್ಳಿ.
ಫೋಟೋದಲ್ಲಿ ಹಣ ತಗೋಬೇಕು. ಹಾಂ ಬರ ಶಶಿ. ಹೈ ಲೂಸ್ ಮಾಡ ತಡ್ರಿ ಸರ್, ತಡ್ರಿ ಸರ್.
ಹಾಂ ಹಾಂ ಹಾಂ, ಓಕೆ ಓಕೆ.
ಹೈ ಯಾವ ಚಾನಲ್ ಸರ್ ನಿಮ್ದು?
Indian Cow ಅಂತ.
Indian Cow ಅಂತನಾ?
ಹಾಂ
ಮಾತಾಡ್ತಾರ ಅವ್ರು, ಕರ್ಕೊಬರ್ತಾರೆ. ಬೇಡ ಬೇಡ. ಜಗಣ್ಣನ ಮಾತಾಡ್ತೀಯಾ?
ಸ್ವಾಮಿ, ತಮ್ಮ ಹೆಸರು ಹೇಳಿ?
ಹಾಂ ಈಶಾ.
ಈಶ್ವರ. ಊರು?
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರಾ? ಹಾಂ ಹಾಂ. ಎಷ್ಟಲ್ಲೂ?
ಇವು ಆರಲ್ಲು.
ಆರಲ್ಲು. ಚೆನ್ನಾಗಿದ್ದಾವೆ. ಏನು ಹೇಳ್ತೀರಿ ವ್ಯಾಪಾರ?
ಇವು ಎರಡು ಇಪ್ಪತ್ತು ಹೇಳ್ತೀವಿ.
ಎರಡು ಇಪ್ಪತ್ತ. ನಿಮ್ಮಲ್ಲಿ ಸ್ವಲ್ಪ ಇವರು ಜಾಸ್ತಿ ಅಲ್ವಾ? ಹಾಂ, ಅಮೃತ ಮಹಲು ಇರುತ್ತಲ್ಲ
ಹಾಂ ಇಲ್ಲ, ಅಮೃತಮಲ್ಲ ಏನಿಲ್ಲ, ಹಳ್ಳಿಕರೆ.
ಹಳ್ಳಿಕಾರನಾ?
ಹಾಂ ಅಜ್ಜಂಪುರ ಅಮೃತಮಹಲ್.
ಹಾಂ, ಅಂಜಾಪುರ ಮಾತ್ರ. ಹಾಂ, ಅದೇ ಅದೇ, ಪರವಾಗಿಲ್ಲ. ನಿಮ್ಮ ಕಡೆ ಎಲ್ಲ ಹಳ್ಳಿಕಾರ ಇಷ್ಟಪಡ್ತಾರೆ.
ಹಳ್ಳಿಕಾರ ಹಳ್ಳಿಕರೆ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ ಸರ್.
ಹಾಂ eight seven nine two zero six four three four six.
ಹಾಂ, ಓಕೆ.
ಹಾಂ ಎಲ್ಲವನ್ನೂ ಕವರ್ ಮಾಡಿ.
ಇವೆಷ್ಟು ರೇಟು?
ಅವು ಎರಡು ಮೂವತ್ತು.
ಕಡೆಯಲ್ಲ?
ಹಾಂ ಕಡೆ ಇಲ್ಲ
ಎರಡು ಮೂವತ್ತು.
ಇವೆ.
ಇದು ಒಂಟಿನಾ?
ಹಾಂ ಎರಡಲ್ಲಲ್ಲಿದೆ.
ಒಂದು ಮೂವತ್ತಾ?
ಹಾಂ ಇಲ್ಲ ಸಿಕ್ಕಿಲ್ಲ.
ಯಾಕೆ ಜೋಡಿ ಸಿಗಲಿಲ್ಲ? ಚೆನ್ನಾಗಿದೆ, ಜೋಡಿ ಹಾಕಿ ಚೆನ್ನಾಗಾಗುತ್ತೆ.
ಅದು ಅಲ್ಲಿ ಮಾಡಿಲ್ಲ ಕರು.
ಹಾಂ ಹಾಂ ಹಾಂ,
ಅದು ಅರವತ್ತೆಂಟು ಹೇಳ್ತೀನಿ.
ಹೌದಾ? ಅವು
ಹೈ ಇವು ಒಂದೂವರೆ ಹೇಳ್ತೀವಿ.
ಒಂದೂವರೆನಾ? ಆರಲ್ಲೂ ಒಂದೂವರೆ. ಎಂಬತ್ತಾ?
ಎಂಬತ್ತಾರು ಕೆಲಸದ.
ಕೆಲಸದ್ದು ಎಂಬತ್ತಾರು.
ಇದು ಆರಲ್ಲು.
ಹಾಂ, ತೊಂಬತ್ತಾ?
ಇದು ತೊಂಬತ್ತು ಸಾವಿರ ಹೇಳ್ತೀವಿ. ಹಾಂ ಒಂಟಿ ಸಿಂಗಲ್.
ಸಿಂಗಲ್ ಅದು.
ಹಾಂ ಸಿಂಗಲ್ ಹಾಂ ತೊಂಬತ್ತು ಹೇಳ್ತೇನೆ.
ಓಕೆ. ಇದು ಒಂಟಿನಾ?
ಹಾಂ ಇವು ಇವು ಮಳೆಲ್ಲ ಮಳೆಲ್ಲ.
ಇವೆರಡು ಜೋಡಿನಾ?
ಹಾಂ ಇವು ಜೋಡಿ.
ಇವಕ್ಕೆಷ್ಟು?
ಇವು ಒಂದು ಐದು ಹೇಳ್ತಿದ್ದೀವಿ.
ಒಂದು ಐದು. ಹಾಂ, ಇವೆಷ್ಟಲ್ಲು?
ಇವು ನಾಲ್ಕಲ್ಲ ಸರ್.
ನಾಲ್ಕಲ್ಲು. ಇವು ವ್ಯಾಪಾರ?
ಒಂದು ಅರವತ್ತು ಹೇಳ್ತಿದ್ದೀವಿ.
ಒಂದು ಅರವತ್ತು.
ಹ್ಞೂ.
ನೀವೆಲ್ಲ ಸಂತೆಗಳು ಹೋಗ್ತಿರ್ತೀರಾ?
ಹಾಂ, ನಾವು ಜಾತ್ರೆ ಸಂತೆ.
ಯಾವ ಸಂತೆ ನಿಮ್ಮ ಕಡೆ? ಯಾವ ಸಂತೆ ಇದ್ದಾವೆ?
ನಮ್ಮದು ಅನಿಕೆ ಸಂತೆ.
ಯಾವುದು?
ಅನಿಕೆ ಅನಿಕೆ.
ಅಣಿಕೆ. ಯಾವತ್ತದು?
ಹಾಂ, ಬೇಲೂರು ಹತ್ರ.
ಯಾವತ್ತದು?
ಅದು ಭಾನುವಾರ ಸಂಡೇ.
ಅದು ಜೋರಾಗಿ ಸೇರ್ತಾವ ಅದು ಎತ್ತುಗಳು?
ಅಲ್ಲಿ ಸೇರುತ್ತೆ, ನಾವೆಲ್ಲ ಹಳ್ಳಿ ಮೇಲೆ ತಗೊಂಡಿರ್ತೀವಿ.
ಅಲ್ಲ, ದನಗಳು ಸೇರ್ತಾವ? ರೈತರು ರೈತರು ಮಾದಿರ್ತಾವ ಅಲ್ಲಿ?
ಹಾಂ ಹಾಂ, ದನ.
ಕುರಿ ಮತ್ತು ದನ ಎರಡು ಇರ್ತಾವಲ್ಲ? ಹಾಂ ಹಾಂ, ಚೆನ್ನಾಗಿದೆ.
ಬಾರ ಬೇಗನಾ ತಾಳ್ರಿ, ಒಂದೊಂದು ತಾಳ್ರಿ, ಫೋಟೋ ಯೂಟ್ಯೂಬಲ್ಲಿ ಬರಲಿ ಒಂದು.
ಹಾಂ, ನಿನ್ನ ಹೆಸರೇನಪ್ಪ?
ಸುಪ್ರೀತ್ ಅಂತ.
ಸುಪ್ರೀತ್.
ಚಂದ್ರಣ್ಣಂಗೆ ಕಳ್ಸಿ ಹೇಳ್ತೀನಿ.